ಚಾಮರಾಜನಗರ ತಾಲೂಕಿಗೆ, ಚಾಮರಾಜನಗರ ಪಟ್ಟಣಕ್ಕೆ ಎಲ್ಲ ಕಡೆಯಿಂದ ಸಂಪರ್ಕವನ್ನ ಮಾಡುವಂತ ರಸ್ತೆಗಳನ್ನ, ಇನ್ಫ್ರಾಸ್ಟ್ರಕ್ಚರ್ ಅನ್ನ, ಸ್ವತಂತ್ರ ಪೂರ್ವ ಭಾರತವನ್ನ ಮುಂದುವರಿಸುವಂತ ನಿಟ್ಟಿನಲ್ಲಿ ಮಾಡಿದಂತ ಸೇತುವೆ ಮನ್ಮಹಾರಾಜ ಜಯಚಾಮರಾಜ ಒಡೆಯರು. ಈ ಬೋರ್ಡ್ ಅನ್ನ ತೋರಿಸಿ ಬ್ರಿಜೇಶ್ ಇನ್ನಂತ ಬ್ರಿಜೇಶ್ ನನ್ನ ಜೊತೆ ಇದ್ದಾರೆ. ನಮಸ್ಕಾರ ಸ್ನೇಹಿತರೆ, Mysoorina kathegalige ಸ್ವಾಗತ ಸುಸ್ವಾಗತ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಇವತ್ತು ನಾನು ನಿಮ್ಮನ್ನ ಚಾಮರಾಜನಗರ ಜಿಲ್ಲೆ ಮತ್ತು ತಾಲೂಕಿನ ಚಂದಕವಾಡಿ ಗ್ರಾಮಕ್ಕೆ ಹೋಗುವಂತ ಒಂದು ಅದ್ಭುತವಾದಂತ ಸೇತುವೆ, ಐತಿಹಾಸಿಕ ಸೇತುವೆಗೆ ನಾನು ನಿಮ್ಮನ್ನು ಕರ್ಕೊಂಡ್ ಬಂದಿದ್ದೀನಿ. 1943ರಲ್ಲಿ ಮನ್ಮಹಾರಾಜ ಜಯಚಾಮರಾಜ ಒಡೆಯರು ಡಿಸೆಂಬರ್ 21ನೇ ತಾರೀಕು ಕಟ್ಟಿಸಿದಂತ ಸೇತುವೆ ಇದು. ಬಹಳ ಮುಖ್ಯವಾದಂತ ಸೇತುವೆ. ಯಾಕೆ ಅಂತಂದ್ರೆ 43ನೇ ಇಸ್ವಿನಲ್ಲಿ 40ರಿಂದ ಎರಡನೇ ವಿಶ್ವಯುದ್ಧ ಶುರುವಾಗಿತ್ತು. ಇಡೀ ಪ್ರಪಂಚ ಅಲ್ಲೋಲ ಕಲ್ಲೋಲವಾಗಿ ಆಹಾರ ಸಾಮಗ್ರಿಗಳಿಗೆ ಕಷ್ಟಪಡ್ತಿರ್ತಕ್ಕಂಥ ಹೊತ್ತಿನಲ್ಲಿ ಮೈಸೂರು ಮಹಾರಾಜರಾದಂಥ ಜಯಚಾಮರಾಜ ಒಡೆಯರು ಪುರೋಭಿವೃದ್ಧಿ, ಜನೋಪಕಾರಿ ಕಾರ್ಯಗಳಲ್ಲಿ ಮಗ್ನನಾಗಿದ್ರು. ಮೈಸೂರು ಸಂಸ್ಥಾನ ಎಲ್ಲರಿಗಿಂತ ಸುಭಿಕ್ಷವಾಗಿತ್ತು. ಇಡೀ ಪ್ರಪಂಚದಲ್ಲಿ ಅವತ್ತಿಗೆ ಅತ್ಯಂತ ಸುಭಿಕ್ಷವಾಗಿದ್ದಂತ ಸಂಸ್ಥಾನ ಮೈಸೂರು ಸಂಸ್ಥಾನ ಅನ್ನೋದಕ್ಕೆ ಈ ಚಂದಕವಾಡಿಗೆ ಹೋಗುವಂತ ಈ ಸೇತುವೆನೇ ಸಾಕ್ಷಿ. ಈ ಸೇತುವೆ ಸುವರ್ಣಾವತಿಗೆ ನದಿಗೆ ಅಡ್ಡಲಾಗಿ ಕಟ್ಟಿದಂತ ಸೇತುವೆ. ಸುವರ್ಣಾವತಿ ನದಿನ ಇಲ್ಲಿನ ಜನ ಹೊನ್ನ ಹೊಳೆ ಅಂತ ಕರೀತಾರೆ. ನೋಡ್ರಿ, ಇದು ಮುನ್ಮುಂದಕ್ಕೆ ಹೋಗ್ತಾ ಇದಕ್ಕೆ ಹೊನ್ನ ಹೊಳೆ, ಸುವರ್ಣಾವತಿ ಅಂತ ಸಂಸ್ಕೃತ, ಹೊನ್ನ ಹೊಳೆ ಅನ್ನೋದು ಅಪ್ಪಟ ಕನ್ನಡದ ಪದ. ಹೊನ್ನ ಹೊಳೆಗೆ ಅಡ್ಡಲಾಗಿ ಕಟ್ಟಿದಂತ ಒಂದು ಅದ್ಭುತವಾದಂತ ಐತಿಹಾಸಿಕವಾದಂತ ಸೇತುವೆ 1943ರಲ್ಲಿ ಜಯಚಾಮರಾಜ ಒಡೆಯರ್ ಕಟ್ಟಿಸಿದ್ರು. ಮಹಾರಾಜರನ್ನು ಹೊಗಳಕ್ಕೆ 10,000 ಕಾರಣ, ಅದರಲ್ಲಿ ಇದು ಒಂದು ಕಾರಣ. ಈ ಸೇತುವೆ, ಈ ತರದ್ದು ಆರ್ಚ್ ಬ್ರಿಡ್ಜ್ ಏನಿದೆ, ನೀವು ಈ ಮೈಸೂರಿನ ದೇಶದಲ್ಲಿ ಹಲವಾರು ಕಡೆ ನೋಡ್ಬೋದು. ನೀವು ಶಿವಮೊಗ್ಗ ಜಿಲ್ಲೆಯವರಾಗಿದ್ರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಇಂಥ ಹಲವಾರು ಸೇತುವೆಗಳು ನಿಮ್ಗೆ ಈ ಆರ್ಚ್ ಬ್ರಿಡ್ಜ್ಗಳು ಕಣ್ಣಿಗೆ ಬೀಳ್ತವೆ. ಗೊತ್ತಾಯ್ತಾ? ಎಂತ ದುರಿತ ಕಾಲದಲ್ಲೂ ಮೊದಲನೇ ವಿಶ್ವಯುದ್ಧದಲ್ಲಿ 1911ರಲ್ಲಿ. ನಮಸ್ತೆ ನಮಸ್ತೆ, ಚೆನ್ನಾಗಿದ್ದೀರಾ?
1911ರಲ್ಲಿ ಮೊದಲನೇ ವಿಶ್ವಯುದ್ಧ ಶುರುವಾದಾಗ ನಾಲ್ವಡಿ ಕೃಷ್ಣರಾಜ ಒಡೆಯರು ಕನ್ನಂಬಾಡಿ ಕಟ್ಟೆ ಕಟ್ತಾ ಇದ್ರು. 36, 37 ಬಗೆಯ ಪ್ರಾಜೆಕ್ಟ್ಗಳ ನಡೀತಾ ಇತ್ತು. ಅಂತ ದುರಿತ ಕಾಲದಲ್ಲೂ ಮಹಾರಾಜರು ಎದೆಗುಂದದೆ ಜನೋಪಕಾರಿ ಕಾರ್ಯಗಳನ್ನ ಮಾಡಿದ್ರು. ಎರಡನೇ ವಿಶ್ವಯುದ್ಧದ ಕಾಲದಲ್ಲಿ ಜಯಚಾಮರಾಜ ಒಡೆಯರು ಇಡೀ ಪ್ರಪಂಚ ಒಂದು ದುರಿತ ಕಾಲದಲ್ಲಿದ್ದಾಗ, ಅಲ್ಲೋಲ ಕಲ್ಲೋಲವಾಗಿದ್ದಾಗ, ಹಾಹಾಕಾರ ಪಡ್ತಿದ್ದಾಗ, ಅನ್ನಾಹಾರಗಳಿಗೆ ಕಷ್ಟಪಡ್ತಿದ್ದಂಥ ಕಾಲದಲ್ಲಿ ಜಯಚಾಮರಾಜ ಒಡೆಯರು ಇಂಥ ಜನೋಪಯೋಗಿ ಕಾರ್ಯವಾದಂಥ ಸೇತುವೆಯನ್ನ ಕಟ್ಟಿಸಿ ಚಾಮರಾಜನಗರ ತಾಲೂಕಿಗೆ, ಚಾಮರಾಜನಗರ ಪಟ್ಟಣಕ್ಕೆ ಎಲ್ಲ ಕಡೆಯಿಂದ ಸಂಪರ್ಕವನ್ನ ಮಾಡುವಂತ ರಸ್ತೆಗಳನ್ನ, ಇನ್ಫ್ರಾಸ್ಟ್ರಕ್ಚರ್ ಅನ್ನ, ಸ್ವತಂತ್ರ ಪೂರ್ವ ಭಾರತವನ್ನ ಮುಂದುವರಿಸುವಂತ ನಿಟ್ಟಿನಲ್ಲಿ ಮಾಡಿದಂತ ಸೇತುವೆ ಮನ್ಮಹಾರಾಜ ಜಯಚಾಮರಾಜ ಒಡೆಯರು. ಈ ಬೋರ್ಡ್ ಅನ್ನ ತೋರಿಸಿ ಬ್ರಿಜೇಶ್ ಇನ್ನಂತ ಬ್ರಿಜೇಶ್ ಜೊತೆ ಇದ್ದಾರೆ. ಜಯಚಾಮರಾಜೇಂದ್ರ ಬ್ರಿಡ್ಜ್ ಅಂತಾನೆ ಅದಕ್ಕೆ ಹೆಸರಿಟ್ಟಿದ್ದಾರೆ. Open by His Holiness Shri Jayachamarajendra Wodeyar Bahadur, Maharaja of Mysuru, 21ನೇ December 1943. ನೀವು ಚಾಮರಾಜನಗರಕ್ಕೆ ಬಂದಾಗ, ಚಾಮರಾಜನಗರದಿಂದ ಚಂದಕವಾಡಿ ಆಲೂರು ಕಡೆ ಹೋಗುವಾಗ ಈ ಆರ್ಚ್ ಬ್ರಿಡ್ಜ್ ಅನ್ನ ನೋಡಿದಾಗ ಮಹಾರಾಜರ ನೆನ್ಸ್ಕೊಳ್ಳೋದನ್ನ ಯಾವತ್ತೂ ಮರಿಬೇಡಿ. ಬನ್ನಿ, ಈಗ ಮುಂದಕ್ಕೆ ಹೋಗೋಣ. ಮತ್ತೊಂದು ಐತಿಹಾಸಿಕ ಕಟ್ಟಡವನ್ನ ನಿಮಗೆ ತೋರಿಸಲಿದ್ದೇನೆ. ಬನ್ನಿ ನನ್ನ ಜೊತೆ.